ಇವತ್ತು ಸು- ಎಲ್ಲ ಬೇರೆ ಬೇರೆ ಬ್ಯಾಂಕ್ ಇರ್ತಕ್ಕಂಥದ್ದು. ಇವತ್ತು ಕಪ್ಪಣ ತಗೊಂಡ್ಬರ್ತೀನಿ, ಕಪ್ಪಣ ತಂದು ಎಲ್ಲ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು. ಎಲ್ಲಿದೆ? ಹದಿನೈದು ಪೈಸೆ ಕೂಡ ಇಲ್ಲ. ಒಟ್ಟಾರೆಯಾಗಿ ಸುಳ್ಳು ಹೇಳಿ ಜನಗಳಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬರ್ತ
ಕಂಪ್ಲಿ ಪಟ್ಟಣದಲ್ಲಿ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಾಮ್ರೇಡ್ ಎ. ದೇವದಾಸ್ ರವರ ಚುನಾವಣಾ ಪ್ರಚಾರದ ಅಂಗವಾಗಿ ಪಟ್ಟಣದ ವಿವಿಧ ಬಡಾವಣೆಗಳಲ್ಲಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಅಭ್ಯರ್ಥಿ ಎ. ದೇವದಾಸ್ ಅವರು ಮಾತನಾಡುತ್ತಾ, ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದು ಹತ್ತು ವರ್ಷಗಳಾಗಿವೆ. ಕಾಂಗ್ರೆಸ್ ಪಕ್ಷ ದುರಾಡಳಿತ ಪ್ರಶ್ನೆ ಮಾಡಿ ಅಧಿಕಾರಕ್ಕೆ ಬಂದ ಬಿಜೆಪಿ ಪಕ್ಷ ಇಂದು ಚುನಾವಣಾ ಬಾಂಡ್ ಹಗರಣದ ಮೂಲಕ ಪ್ರಪಂಚದ ಅತಿ ಭ್ರಷ್ಟ ಪಕ್ಷ ಎಂದು ಹೆಸರಾಗಿದೆ. ಇಂದು ಜಗತ್ತಿನ ಎದುರು ಭಾರತ ಮಿಂಚುತ್ತಿದೆ ಎಂದು ಪ್ರಚಾರ ಮಾಡುತ್ತಿದ್ದಾರೆ. ನಿಜ, ಈ ದೇಶ ಯಾವುದರಲ್ಲಿ ಮಿಂಚುತ್ತಿದೆ ಎಂದರೆ, ಶ್ರೀಮಂತರ ಆಸ್ತಿ ದ್ವಿಗುಣಗೊಳಿಸುವುದರಲ್ಲಿ ಈ ದೇಶ ಮಿಂಚುತ್ತಿದೆ ಹೊರತು ಬಡತನ ನಿವಾರಣೆಯಲ್ಲಿ ಅಲ್ಲ, ರೈತರಿಗೆ ಬೆಂಬಲ ಬೆಲೆ ನೀಡುವುದರಲ್ಲಿ ಅಲ್ಲ, ಉದ್ಯೋಗ ನೀಡುವುದರಲ್ಲಿ ಅಲ್ಲ, ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗಟ್ಟುವುದರಲ್ಲಿ ಅಲ್ಲ, ಇದಕ್ಕೆ ತದ್ವಿರುದ್ಧವಾಗಿ ಶ್ರೀಮಂತರ ಪರವಾಗಿ ಕೆಲಸ ಮಾಡುವುದರಲ್ಲಿ ಈ ದೇಶ ಮಿಂಚುತ್ತಿದೆ. ಹಾಗಾಗಿ ಇಂದು ಬಿಜೆಪಿಯ ದುರಾಡಳಿತದ ಬಗ್ಗೆಯೂ ಜನರಲ್ಲಿ ಆಕ್ರೋಶ ಮಡುಗಟ್ಟಿದೆ. ಇದನ್ನರಿತ ಪ್ರಧಾನಿಯವರು ಹತಾಶೆಭರಿತರಾಗಿ ಧರ್ಮಾಧಾರಿತವಾಗಿ ಮಾತನಾಡುತ್ತಿದ್ದಾರೆ. ಅಸಂವಿಧಾನಿಕವಾಗಿ ನಡೆದುಕೊಂಡು ರಾಜಕಾರಣ ಮಾಡಲು ಮುಂದಾಗಿದ್ದಾರೆ. ಇದನ್ನು ಜನರು ಅರ್ಥ ಮಾಡಿಕೊಂಡು ದುಡಿಯುವ ಜನರೆಲ್ಲರೂ ಒಂದಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ಪಕ್ಷಗಳನ್ನು ತಿರಸ್ಕರಿಸಿ ಬೆಲೆ ಏರಿಕೆ, ನಿರುದ್ಯೋಗ, ಶಿಕ್ಷಣ ವ್ಯಾಪಾರೀಕರಣ, ಆರೋಗ್ಯದ ವ್ಯಾಪಾರೀಕರಣ ವಿರುದ್ಧ ನಿರಂತರವಾಗಿ ಹೋರಾಡುತ್ತಿರುವ ಶ್ರಮಿಕ ವರ್ಗದ ಪಕ್ಷ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷವನ್ನು ಬಲಪಡಿಸಿ ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು.
ಇವತ್ತು ಸು- ಎಲ್ಲ ಬೇರೆ ಬೇರೆ ಬ್ಯಾಂಕ್ ಇರ್ತಕ್ಕಂಥದ್ದು. ಇವತ್ತು ಕಪ್ಪಣ ತಗೊಂಡ್ಬರ್ತೀನಿ, ಕಪ್ಪಣ ತಂದು ಎಲ್ಲ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು. ಎಲ್ಲಿದೆ? ಹದಿನೈದು ಪೈಸೆ ಕೂಡ ಇಲ್ಲ. ಒಟ್ಟಾರೆಯಾಗಿ ಸುಳ್ಳು ಹೇಳಿ ಜನಗಳಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬರ್ತಕ್ಕಂಥ ಎಲ್ಲ ಪಕ್ಷಗಳನ್ನ ತಿರಸ್ಕಾರ ಮಾಡಬೇಕು ಜನ. ಇಲ್ಲದೆ ಹೋದ್ರೆ ನಮಗೆ ಭವಿಷ್ಯ ಇಲ್ಲ. ಕಳೆದ ಅರವತ್ತು ವರ್ಷಗಳ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಇದೇ ಮಾಡ್ಕೊಂಡ್ ಬಂದಿದ್ದು. ಬಫರ್ಸ್ ಹಗರಣ, ಟೂ ಜಿ ಸ್ಪೆಕ್ಟ್ರಮ್ ಸ್ಪೆಕ್ಟ್ರಮ್ ಹಗರಣ, ಭ್ರಷ್ಟಾಚಾರದ ಮುಳುಗೋಗಿದ್ರು. ಆ ಮುಳುಗೋಗಿರ್ತಕ್ಕಂಥ ಕಾಂಗ್ರೆಸ್ನ ಜನ ತಿರಸ್ಕಾರ ಮಾಡಿದ್ರು. ನರೇಂದ್ರ ಮೋದಿ ಅವರು ನಾನು ಉದ್ಧಾರ ಮಾಡ್ತೀನಿ, ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ್ರು. ಏನ್ ಮಾಡಿದ್ರಿ ಸ್ವಾಮಿ? ಬಂಡವಾಳಶಾಹಿಗಳ ಆಸ್ತಿನ ದುಪ್ಪಟ್ಟು ಮಾಡಿದ್ರಿ ನೀವು. ಇವತ್ತು ಅದಾನಿ ಆಸ್ತಿನ ದುಪ್ಪಟ್ಟು ಮಾಡಿದ್ರಿ, ಒಂಬತ್ತು ಕೋಟಿ ಲಕ್ಷ ಇವತ್ತು ದುಪ್ಪಟ್ಟು ಮಾಡಿದ್ರಿ. ಆದ್ರೆ ಜನ ಜೀವನ ಬಹಳ ಕಷ್ಟಕರ ಆಗಿದೆ, ಜೀವನ ಮಾಡಕ್ ಆಗ್ತಾ ಇಲ್ಲ.
ಇವತ್ತು ಎಲೆಕ್ಷನ್ಗಳು ಯಾರಿಗೆ ನಡೀತಾ ಇದೆ? ಇವತ್ತು ದಿವಸ ಐದು ವರ್ಷಕ್ಕೊಂದು ಎಲೆಕ್ಷನ್ ನಮಗೋಸ್ಕರ ಅಲ್ಲ, ನಮ್ಮ ದೇಶದ ಬಂಡವಾಳಶಾಹಿ ಯಾರಿದ್ದಾರೆ ಅವ್ರನ್ನ ಕಾಪಾಡೋದಕ್ಕೆ ಒಬ್ಬರು ಪ್ರಧಾನಮಂತ್ರಿ ಬೇಕು, ಅವ್ರನ್ನ ಕಾಪಾಡೋದಕ್ಕೆ ಒಬ್ಬರು ಮ್ಯಾನೇಜರ್ ಬೇಕು. ಅದಕ್ಕೋಸ್ಕರ ಇವತ್ತು ದಿವಸ ಜನಗಳು ದುಡ್ಡು ಕೊಟ್ಟು, ಎಂಡ ಕೊಟ್ಬಿಟ್ಟು, ಮೋಸ ಮಾಡಿ, ವಂಚನೆ ಮಾಡಿ, ದುಡ್ಡು ಹಾಕ್ಸ್ಕೊಂಡು, ಓಟ್ ಹಾಕ್ಸ್ಕೊಂಡು ಇವತ್ತು ಅಧಿಕಾರಕ್ಕೆ ಬರ್ತಾ ಇದ್ದಾರೆ. ನಿಜ ಹೇಳ ಅವರಿಗೆ, ಯಾರು ಒಳ್ಳೇದು ಮಾಡಿದ್ದಾರೆ, ಯಾವ ಪಕ್ಷ ಒಳ್ಳೇದು ಮಾಡಿದೆ, ಯಾವ ಸರ್ಕಾರ ಒಳ್ಳೇದು ಮಾಡಿದೆ? ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಯಾರು ಒಳ್ಳೇದು ಮಾಡಿಲ್ಲ. ಜನ ಜೀವನ ಇನ್ನ ಕಷ್ಟಕರ ಮಾಡಿದ್ದಾರೆ ಹೊರತಾಗಿ ಯಾರು ಜನ ಸುಧಾರಿಸಿಲ್ಲ. ಆ ದೃಷ್ಟಿಯಿಂದ ಜನಗಳಿಗೆ ಕರೆ ಕೊಡ್ತಾ ಇದೀವಿ, ಜನಗಳಿಗೆ ಸಂಘಟಿತರಾಗಬೇಕು, ಹೋರಾಟಗಳು ಕಟ್ಟಬೇಕು. ಎಸ್ ಯು ಸಿ I communist ಪಕ್ಷ ಏನಿದೆ, ಜನ ಚಳವಳಿ ಬರ್ತಕ್ಕಂಥ ಪಕ್ಷ ಇದು, ಹೋರಾಟಗಳು ಕಟ್ಟತಕ್ಕಂಥ ಪಕ್ಷ. ನಾಳೆ ಆರ್ಸಿ ಬಂದ್ರೆ ಜನ ಚಳವಳಿ ಮತ್ತು ಪಾರ್ಲಿಮೆಂಟ್ ಅಲ್ಲಿ ಬೆಳೀತದೆ.
ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಗೋವಿಂದ್, ಸದಸ್ಯರಾದ ಕೋಳೂರು ಪಂಪಾಪತಿ, ರವಿಕಿರಣ್, ಜಗದೀಶ್, ಗುರಳ್ಳಿ ರಾಜ, ಪಾಲಾಕ್ಷ, ಪ್ರಮೋದ್, ಲಿಂಗಪ್ಪ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.